ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ H T Hunsur channel. ನಾನು ನಿಮ್ಮ ಪ್ರೀತಿಯ ಹರ್ಷಿತಾ. ನೀವಿವತ್ತು ಫಿಶ್ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟ್ ನಾವು ಫಿಶ್ನ ತೊಗೋಬೇಕು, ಕ್ಲೀನಾಗಿ ವಾಶ್ ಮಾಡಿಕೊಂಡು ಹೀಗೆ ಇಟ್ಕೋಬೇಕು. ನಾನು ಫಿಶ್ಗೆ ಏನೇನು ಬೇಕು ಅಂತ ಕೇಳಿ ನೋಡ್ಕೋತೀನಿ. ಫಸ್ಟ್ ಖಾರದ ಪುಡಿ, ಅಕ್ಕಿ ಹಿಟ್ಟು ಒಂದು ಟೂ ಸ್ಪೂನ್ ಆದರೆ ಸಾಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲರ್ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಫಿಶ್ ಕಬಾಬ್ ನಾನು ತೇಜು ಫಿಶ್ ಕಬಾಬ್ ತೊಗೋತಾ ಇದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಒಂದು ಮೊಟ್ಟೆ, ಅದಕ್ಕೆ ಅರ್ಧ ಲಿಂಬೆಹಣ್ಣು, ಇಷ್ಟು ನಾನು ತಗೊಂಡು ಇವತ್ತು ಫಿಶ್ ಕಬಾಬ್ನ ಮಾಡ್ತಾಯಿದ್ದೀನಿ. ಈಗ ಫಸ್ಟು ಫಿಶ್ ಕಬಾಬ್ಗೆ ನಾವು ಎರಡು ಸ್ಪೂನ್ ಖಾರದ ಪುಡಿನ ಹಾಕೋತಾ ಇದ್ದೀವಿ. ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀವಿ ನಾವು. ನಂತರ ಇದಕ್ಕೆ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀವಿ. ಅದು ಸಹ ಎರಡು ಸ್ಪೂನ್ ಬೇಕು. ನೀವು ಎಷ್ಟು ಕೆ ಜಿ ತೊಗೋತೀರೋ ಅಷ್ಟು ಕೆ ಜಿ. ನಾನು ಒಂದು ಕೆ ಜಿಗಾಗೋ ಥರ ನಾನು ತೊಗೋತಾ ಇದ್ದೀನಿ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ತೇಜು ಮಸಾಲ, ಅಂದರೆ ನಾನು ತೇಜು ತೊಗೊಂಡಿದ್ದೀನಲ್ಲ, ತೇಜು ಮಸಾಲಕ್ಕಿಂತ ಮುಂಚೆ ಸ್ವಲ್ಪ ನಾನು ಕಲರ್ನ ಹಾಕೋತಾ ಇದ್ದೀನಿ. ಕಲರ್ನ ಹಾಕ್ಕೊಂಡ ನಂತರ ನಾನು ತೇಜು ಮಸಾಲಾನ ನಾನು ಹಾಕ್ಕೋತೀನಿ. ನಿಮಗೆ ಎಷ್ಟು ಬೇಕು ಅಂತ ಹೇಳಿದ್ನಲ್ಲ, ನಿಮಗೆ ಆಪ್ಷನಲ್ಲಿ ಹೇಗೆ ಬೇಕಂದರೆ ಹಾಗೆ. ನಾನು ತೇಜು ಮಸಾಲಾನ ತಗೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ನೀಟಾಗಿ ಇದನ್ನು ಹಾಕ್ಕೊಂಡು ನಾವು ಎಷ್ಟು ಕೆ ಜಿಗೆ ಮಾಡ್ತಾಯಿದ್ದೀವಿ ಅಂದರೆ ಒಂದು ಕೆ ಜಿಗೆ ನಾವು ಫಿಶ್ಶಿಗೆ ಇಷ್ಟು ಮಸಾಲೆ ಕೂಡ ಹಾಕೋತಾ ಇದ್ದೀವಿ. ನೀವು ಸಹ ನಿಮ್ಮ ಕೆ ಜಿ ನೋಡಿ, ಮೀನು ಫಿಶ್ಶಿನ ಕೆ ಜಿ ನೋಡಿ ನಂತರ ನೀವು ಪ್ರಿಪೇರ್ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಮೊಟ್ಟೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೊಟ್ಟೆನ ಒಡೆದು ಈಗ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ನೀವು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ, ನಿಮ್ಮ ಮನೇಲಿ ನೀವು ಟ್ರೈ ಮಾಡಬೇಕು, ಮಾಡಲೇಬೇಕು. ಯಾಕಂದರೆ ಫಿಶ್ ಕಬಾಬ್ ಅಂದರೆ ಎಲ್ರಿಗೂ ಇಷ್ಟ ಆಗಿರುತ್ತೆ. ಒಂದು ಮೊಟ್ಟೆ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ನಾನು ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನಾನು ನಾಲ್ಕು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನಿಮಗೆ ನಾಲ್ಕು ಕಡ್ಡಿಲಿರೋ ಎಲೆಗಳು ನಿಮಗೆ ಎಷ್ಟು ಬೇಕೋ ಅಷ್ಟು. ನೀವು ಕರಿಬೇವಿನ ಸೊಪ್ಪಿನ ಪ್ರಿಯರಾಗಿದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ನನಗೆ ಸಾಕು ಅನ್ನಿಸ್ತು, ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಈಗ ನಾನು ಚೆನ್ನಾಗಿ ಕಲಿಸ್ಕೊಳ್ಳೋಕ್ಕಿಂತ ಮುಂಚೆ ಅರ್ಧ ಲಿಂಬೆ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ನೀವು ಸಹ ಅದು ಲಿಂಬೆಹಣ್ಣು ಹಾಕ್ಕೊಳ್ಳಿ, ಆಮೇಲೆ ಕೂಡ ಹಾಕ್ಕೋಬೋದು, ಈಗಾದರೂ ಹಾಕ್ಕೋಬೋದು. ಬಟ್ ಲಿಂಬೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ.
ಲಿಂಬೆಹಣ್ಣು ಹಾಕ್ಕೊಂಡು ಈಗ ನೀಟಾಗಿ ಸ್ವಲ್ಪನೂ ಬಿಡ್ದಂಗೆ ಲಿಂಬೆಹಣ್ಣನ್ನು ಹಾಕಿ ಕ್ಲೀನಾಗಿ ಕೈಯಲ್ಲಿ ಕಲಿಸ್ಬೇಕು. ಮಸಾಲೆ ಕ್ಲೀನಾಗೆ ಕಾಣಿಸ್ಬೇಕು. ನಾವು ಮಸಾಲೆ ಇದೇ ಥರ ಇರಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಕೂಡ. ನನಗಂತೂ ಇದೇ ಥರ ಇರಬೇಕು. ಇದಕ್ಕೆ ನಾನು ಫಿಶ್ಗೆ ಒಂದೊಂದೇ ಅಪ್ಲೈ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಕಬಾಬ್ ಪೌಡರ್ ಇದೆಯಲ್ಲ ಮಸಾಲ, ಅದನ್ನು ಫಿಶನ್ನು ನೀಟಾಗೆ ಒಂದೊಂದಾದ್ಮೇಲೆ ಒಂದೊಂದು, ಒಂದೊಂದಾದ್ಮೇಲೆ ಒಂದೊಂದು ನೀಟಾಗೆ ಅಪ್ಲೈ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಸಹ ಇದೇ ಥರ ಒಳಗಡೆ ಎಲ್ಲ ಸ್ವಲ್ಪನೂ ಬಿಡ್ದಂಗೆ ಅಪ್ಲೈ ಮಾಡ್ಕೊಂಡು ಹೋಗಿ. ನೀಟಾಗಿ ಅಪ್ಲೈ ಮಾಡಿದಷ್ಟು ನಿಮಗೆ ಮಸಾಲೆ ತಗ್ ಆಗ ಮಸಾಲೆ ಆಗೋವರೆಗೂ ನೀವು ತುಂಬ ಚೆನ್ನಾಗೇ ಮಾಡ್ಬೋದು. ಅದು ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಅದನ್ನು ಫಿಶ್ಶಿಗೆ ಕ್ಲೀನಾಗಿ ಅಪ್ಲೈ ಆದರೆ ತುಂಬ ಟೇಸ್ಟಿಯಾಗಿ ಫಿಶ್ ಕಬಾಬ್ ಬರುತ್ತೆ. ನಾನು ಹೀಗೆ ಮಾಡೋದು, ನೀವು ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ಬಟ್ ಈ ಥರ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಹೇಳ್ತೀನಿ ತುಂಬಾ ಚೆನ್ನಾಗಿರುತ್ತೆ. ಫಿಶ್ನ ಕ್ಲೀನಾಗಿ ಈ ಥರ one by one one by one ಕ್ಲೀನಾಗಿ ಮಸಾಲೆ ಎಲ್ಲ ಹಾಕ್ಕೋಬೇಕು. ನೀಟಾಗಿ ಹಾಕ್ಕೊಂಡು ಎಲ್ಲ ಕಲಿಸ್ಕೊಳ್ಳಿ, ಮಿಸ್ ಮಾಡಬೇಡಿ, ನೀಟಾಗಿ ಹಾಕ್ಕೊಬೇಕು. ಕಲಿಸ್ಕೊಂಡಾಮೇಲೆ ಫಾಸ್ಟಾಗಿ ಮತ್ತು ನೀವು ಇದನ್ನೆಲ್ಲ ಕಲಿಸ್ಕೊಂಡಾದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ನೀವು ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡು ಆ ಬಾಣಲೀಲಿ ಎಣ್ಣೆ ಕಾಯಬೇಕು, ತುಂಬ ಚೆನ್ನಾಗಿ ಕಾಯಬೇಕು. ಎಣ್ಣೆನ ಕಾದ ನಂತರ ನೀವು ಫಿಶ್ನ ಹಾಕ್ಕೋಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ದು ಫಿಶ್ ಕಬಾಬ್ನ ತೊಗೊಬಂದು ನಾವು ಈ ಥರ ಆಗಿದೆ, ನೀಟಾಗಿ ಮಸಾಲೆ ಎಲ್ಲ ಆಗಿದೆ. ಅದಕ್ಕೆ ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಒಂದೊಂದೇ ಫಿಶ್ನ ಬಿಡ್ತಾಯಿದ್ದೀನಿ. ನೀಟಾಗಿ ನೀವು ಸಹ ಇದೇ ಥರನೇ ಬಿಡಿ. ನಾವು ಯಾವುದೇ ಬಾಣಲಿಗೂ ಕೂಡ ಅದು ಸೈಡಲ್ಲೆಲ್ಲ ಆಗಿರಲ್ಲ, ಆ ಥರ ನೀಟಾಗಿ ಮಸಾಲೆ ಎಲ್ಲ ಕ್ಲೀನಾಗಿ ಆಗಿರುತ್ತೆ. ನೋಡೋಕೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ನಾನು ನಾಲ್ಕು ನಾಲ್ಕು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀಟಾಗಿ ಫಿಶನ್ನು ಬೇಯಿಸ್ಕೊಂಡಾದಮೇಲೆ ನಾವು ತಕ್ಕೊಳ್ಳೋಣ. ಈಗ ಸ್ವಲ್ಪ ಚೆನ್ನಾಗಿ ಬೇಯಲಿ. ಈ ಥರ ಸ್ವಲ್ಪ ಟರ್ನ್ ಮಾಡೋಣ ನೀಟಾಗಿ, ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ನೀಟಾಗಿ ಟರ್ನ್ ಮಾಡಿ ಅದು ಕ್ಲೀನಾಗಿ ಫಿಶ್ಶು ಬೇಯಬೇಕು. ಸಾಫ್ಟ್ ಬೇಕಂದವರು ಸಾಫ್ಟ್ ಮಾಡ್ಕೋಬೋದು, ಹಾರ್ಡ್ ಬೇಕಂದವರು ಹಾರ್ಡ್ ಮಾಡ್ಕೋಬೋದು. ನೀಟಾಗಿ ಕ್ಲೀನಾಗಿ ಫಿಶ್ನ ಬೇಯಬೇಕು, ಚೆನ್ನಾಗಿ ಬೇಯಲಿ. ಇದೇ ಥರ ನೀವು ಸಹ ಮಾಡಿ. ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ. ಈಗ ನನಗೆ ಬೆಂದಿದೆ ಅನ್ನಿಸ್ತಾ ಇದೆ. ನಾನು ಅದಕ್ಕೆ ನೀಟಾಗಿ ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೀವು ಸಹ ಇದೇ ಥರ ಮಾಡಿ ಮನೆಯಲ್ಲಿ ಟೇಸ್ಟ್ ಮಾಡಿ ನನಗೂ ಕೂಡ ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ ಅಂತ ಹೇಳ್ತಾ, ತುಂಬ ಚೆನ್ನಾಗಾಗೋ ಫಿಶ್ ಕಬಾಬ್ನ ನೀವು ಮಿಸ್ ಮಾಡದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.